ವಾ, ಎಲ್ಲ ಆಗೋಯ್ತ್ರೆ. ಸೊಪ್ಪು ಕೆಳಕ್ಕೆ ಇಳಿಸ್ರೆ. ಹೊಡೋದ್ಲಾ? ಯಾವ ಕಾಲ ಆಯ್ತು ಹೋಗಿ? ಸಾವಿತ್ರಿ ಸ್ನಾನ ಮಾಡ್ಕೊಂಡು ಮಲ್ಕೊಂಡವಳೆ. ಸೊಪ್ಪು ಕೆಳಕ್ಕೆ ಇಳಿಸ್ರೆ ಅಮ್ಮ. ಹುಷಪ್ಪ, ಸುಸ್ತಾಯ್ತು ಹೋಗು, ಕೈಗೆ ಹಿಡ್ಕೊಂಡು ಹಿಡ್ಕೊಂಡು. ಅಲ್ಲ, ಜೊತೆಗಾರ್ತಿ ಜೊತೆಗಾರ್ತಿ ಅಂತ ಹೇಳ್ಬಿಟ್ಟು ಸಾವಿತ್ರಕ್ಕ ಮೈ ಮೇಲೆ ಬಂದ್ಬಿಡೋದಾ? ಆ ದೆವ್ವ, ಆ ಬೊಲ್ಲ ದೆವ್ವ ನೋಡ್ಕ. ಅಯ್ಯೋ, ಅವರು ಅತ್ತೆ ಮಾವನು ಸಾಯ್ಸಾಕಿದ್ದಂತೆ ಅವಳನ್ನ. ಹ್ಞೂ, ಅದಕ್ಕೆ ಬಂದಿರೋದು. ನಾವೆಲ್ಲ ಹೋಗಿದ್ರಮ್ಮ ನ್ಯಾಯ ಕೊಡ್ಸಕ. ನಾನು, ಆಮೇಲೆ ಇನ್ಯಾರು, ನಮ್ಮ ಚಿಕ್ಕ ಗುಂಡತ್ತ ಇದ್ಲು ಆಯಮ್ಮನು ಎಲ್ಲ ಹೋಗಿದ್ರಿ. ಹ್ಞೂ ಸರಮ್ಮ, ಸರಿ ಸರಿ. ಅಯ್ಯ, ಅವಳು ಬಂದು 2 ವರ್ಷ ಆಯ್ತಿತ್ತು. 2 ವರ್ಷದಿಂದ ಅವಳು ಮೈ ಮೇಗೆ ಅವಳಮ್ಮ. ಮನೆಗೆ ನೋಡ್ಕೆ ಯಾಕೇನು ಕಾಟ ಕೊಟ್ಟಿಲ್ಲ. ಅದಕ್ಕೆ ಅವಳು ಯಾವಾಗಲೂ ಮಲ್ಕೊಂಡೇ ಇರ್ತದಿದ್ದು ಸಾವಿತ್ರಿ. ವಾ, ದೇವ್ಗಳಿದ್ರೆ ಯಾವಾಗಲೂ ಮಲ್ಕೊಂಡೇ ಇರ್ತಾರಾ? ಹ್ಞೂ, ಇನ್ನೇನು ಆಯ್ತಾಳೆ ಅಮ್ಮ. ಆವಾಗಿಂದ ಇಲ್ಲ ನಿಂತ್ಕೊಂಡಿದ್ದೀನಿ, ಬನ್ನಿ. ಅದಕ್ಕೆ ನಿಂತ್ಕೊಳ್ಳೆ, ಬನ್ನಿ ಬನ್ನಿರು. ಲೇ, ಸ್ವಲ್ಪ ಕೆಳಕಿಕ್ಕ, ಊಟ ತಿನ್ಬಾರ.
ನಾನು ಊಟ.
ಇನ್ನಷ್ಟು ತಿನ್ಬಾ. ಲೇ ಸವಿತಿ, ಬಾರ, ತಿನ್ಬಾರೆ. ಬನ್ನಿ ಬನ್ನಿ ಇರುವ. ಸರೋಜಕ್ಕ, ಅವ್ನು ಹಿಡ್ಕ, ಮನೆ ಹತ್ರಕ್ಕೆ ಓಡೋಗ್ಬಿಡ್ತಾನೆ. ಇಲ್ಲೇ ಅವನೇ ಬಾರೆ, ಎತ್ತು ಓಡೋಗಿಲ್ಲ. ಅಯ್ಯೋ, ಅವ್ನು ಸರಿ ಇಲ್ಲಮ್ಮ, ಓಡೋಗ್ಬಿಡ್ತಾನೆ, ಅದಕ್ಕೆ ಇಟ್ಕೊಂಡಿದ್ದೀನಿ. ಬಾರ ಲೇ, ತಿನ್ನೋಣ. ಮನು, ನಡಿ, ಆ ಊಟ ತಿನ್ನೋಣ.
ನಾನು ತಿನ್ನಲ್ಲ.
ಎತ್ಕೊಂಡ್ ತಿನ್ಬಾ. ಇಲ್ಲೇ ಆಡ್ಕೊಂಡಿತ್ತನ್ ಬಾ. ಅಯ್ಯೋ, ಅವ್ನು ಸರಿ ಇಲ್ಲ, ಕಲ್ತಿರು ಓಡೋಗ್ಬಿಡ್ತಾನ. ಮತ್ತಕ್ಕ ತಿರ್ಗಿ ಹೋಗಿ ಕರ್ಕೊಂಬರೋರು ಯಾರು? ಏ, ಇಲ್ಲೇ ಇರ್ತಾನೆ ಬಾರೆ, ಹುಡುಗ್ರೆಲ್ಲ ಅವರೇ ಇಲ್ಲೇ ಬಾರೆ. ಮನು, ಹೋದ್ರೆ ಹೊಡಿತೀನಿ.
ಹ್ಮ್.
ಏ ಮನು, ಮನು.
ಅತ್ತೆ ಬಾ.
ಇಲ್ಲೇ ಇದೆಯಾ? ಹ್ಞೂ, ಆಡ್ಕಪ್ಪ. ಯಾಕದು ಅಂತ ನೋಡಕ್ ಬನ್ನಿ.
ನಾನು ಬರ್ತೀನಿ ನಾನು ಮನೆ.
ಇಲ್ಲ ಇರು ನಿಮ್ಮ ಅಮ್ಮನ ಹತ್ರ.
ಬರ ಬರ ಚಿತ್ತತ್ತಿಗೆ.
ಓ, ಬರ್ಬೇಕು ಬರ್ಬೇಕು ವೆಂಕಟರಾಮ್ ಅವರು.
ಚಿತ್ತತ್ತೆ, ತಬಿದ ನಾನು ಕಲ್ತೀನಿ, ನೀನು ಬೇಜಾರು ಮಾಡ್ಕೊಂಬೇಡ.
ಏನಕ್ಕೆ ಕಳಿಸ್ತೀಯಪ್ಪ?
ನಿಮ್ಮ ಮನೆ ಚಿತ್ತತ್ತಿಗೆ.
ರಾಮು, ಇದೇನು ಹಿಂಗೆ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೊಂಬೇಡ ನೀನು. ಆ, ಯಾರು ಬೇಜಾರು ಮಾಡ್ಕೊಂಬೇಡ್ರಿ. ಇವಾಗ ನಮ್ಮನೆ ತಣ್ಣಗದಪ್ಪ. ಹ್ಞೂ, ಈತ ಇವಳಿಗೂ ನೆಮ್ಮದಿ, ಆತ ನಮಗೂ ನೆಮ್ಮದಿ. ಇವಳೇನೋ ಬಲವಂತವಾಗಿ ನಮ್ಮ ಮನೆಗೆ ಬಂದವಳಂದ್ರೆ ಎಲ್ಲಾರ ನೆಮ್ಮದಿನೂ ಹಾಳು ಮಾಡ್ಬಿಡ್ತಾಳೆ. ಇವಾಗ ನಮ್ಮ ಮನೆಗೆ ನಾವೆಲ್ಲರೂ ಕರೆಕ್ಟಾಗಿದ್ದೀವಿ. ಬೇಡ, ಅವಳೆಲ್ಲೇ ಇರಲಿ, ನಮ್ಮ ಮನೆಗೆ ಬರೋದು ಬೇಡ. ಮನುನು ಶಿವನು ಈ ಮನೆಗೆ ಆ ಮನೆಗೆ ಓಡಾಡ್ಕೊಂಡು ಆರಾಮಾಗ ಇದ್ದೀರಿ ನಾವು. ನಮ್ಮ ಮನೆಗೆ ಮಾತ್ರ ಬೇಡ, ಬಲವಂತವಾಗಿ ಯಾಕೆ ಕರ್ಕೊಂಡು ಹೋಗ್ಬೇಕು? ಅವಳಿಲ್ಲೇ ಇರಲಿ. ನಂಗೆ ಒಂದೇ ಒಂದು ಆಸೆ ಇದೆ.
ಏನ್ ಚಿತ್ತತ್ತಿಗೆ?
ಬೆಳಗ್ಗೆಯಿಂದ ಸಾಯಂಕಾಲ ಅವಳು ಮೈ ಮುರಿಯ ಕೆಲಸ ಮಾಡ್ಬೇಕು ತೋಟದಾಗ. ಅವಳು ಕೆಲಸ ಮಾಡಿಸ್ಬೇಕು, ಅದೇ ನಂಗೆ ಆಸೆ.
ಓ, ಅತ್ತೆನಾ? ತಡೆ ಬಿಡಿ, ಕೆಟ್ಟ ಮೇಲೆ ಅಂಗಡೆ ಮನೆಗ ಬರೋದು ಬೇಡ.
ಇಲ್ಲಪ್ಪ, ದಯವಿಟ್ಟು ಬೇಡಪ್ಪ, ನಾನು ಕೈ ಮುಗಿದು ಕೇಳ್ಕೊಂತೀನಿ. ಅವಳು ಎಲ್ಲಿದ್ರು ನಮ್ಮ ಮನೆ ಸೊಸೆನೆ, ನಮ್ಮ ಮನೆ ಮನುಷ್ಯಲೇ, ಆಯ್ತಾ? ಶಾನ್ಭೋಗ್ರ ಕುಟುಂಬಕ್ಕೆ ಸೇರಿದವಳೆ ಅವಳು. ಎಲ್ಲೂ ಹೋಗಿಲ್ಲ, ಈ ಮನೆ ಹತ್ರ ಅವಳೆ ಅಷ್ಟೇ. ಅವಳು ಮಾತ್ರ ಅಲ್ಲಿಗೆ ಬರೋದು ಬೇಕಾಗಿಲ್ಲ. ನೆಮ್ಮದಿಯಾಗಿದ್ದೀವಿ ಮನೆಗೆ. ಏನು 24 ಗಂಟೆ ವಟ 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 ಈ ತಿನ್ನ ಚೆಂಬು ಅದು ತಿಕ್ಕಕ್ಕೆ 100 ಮಾತು ಮಾತಾಡ್ತಾಳೆ. ತಿಂದಿರೋ ತಟ್ಟೆ ಎತ್ಕೊಂಡಾಗ ಬಚ್ಚಲಾಗ ಹಾಕಕ್ಕೆ 100 ಮಾತು ಮಾತಾಡ್ತಾಳೆ. ಏನಕ್ಕೆ ಬೇಕು? ಹಾಂ, ಆರಾಮಾಗಿ ಅವಳು ಅವಳೆ, ನಾವು ಆರಾಮಾಗಿದ್ದೀರಿ. ಮೈ ಮುರಿ ಅವಳ ಕೈಯಾಗ ಕೆಲಸ ಮಾಡಿಸಿದ್ರೆ ಆವತ್ತು ನನಗೆ ನೆಮ್ಮದಿ.
ಮನೆಗ ಕಾಕ ಹೋಗು ಅತ್ತಿದೆ.
ಇಲ್ಲಪ್ಪ, ನನಗೆ ಮಾತ್ರ ಬೇಡಪ್ಪ. ಇವಾಗ ಹೆಂಗೋ ನೆಮ್ಮದಿಯಾಗಳಲ್ಲ, ಎಲ್ಲೂ ಹೊರಗಿಲ್ಲಲ್ಲ, ಇಲ್ಲೇ ಅವಳೆ. ಏನೋ ಹೊರಗಡೆ ಇದ್ರೆ ಏನು ಮಾಡ್ತಾಳ ಎತ್ ಮಾಡ್ತಾಳ ಅಂತ ಅನ್ಬೋದು. ಇಲ್ಲೇ ಅವಳಲ್ಲ. ಹಾಂ, ಅಲ್ಲಿದ್ರೆ ಏನಂತೆ ಇಲ್ಲಿದ್ರೆ ಏನಂತೆ, ಎಲ್ಲೋ ಒಂದತ್ರ ಅವಳಲ್ಲ. ಇನ್ನೇನು ಬಂದಾಗಿಂದ ಒಂದು ದಿವ್ಸಕ್ಕೂ ಒಲೆಂಟ್ಸ್ ಅಡಿಗೆ ಮಾಡಿಲ್ಲ. ಯಾವ ಮೂರೊತ್ತು ಇಲ್ಲೇ ತಿಂತಾವಳಂತೆ.
ಹ್ಞೂ, ಊಟ ಇಲ್ಲ ತಿನ್ನೋದು.
ಹಾಂ, ಇನ್ನೇನು ಆ ಮನೆಗಿದ್ರೇನು ಈ ಮನೆಗಿದ್ರೇನ? ಹೆಂಗ ಅವಳು ಮೈ ಮುರಿಯೋ ಕೆಲಸ ಮಾಡಿದ್ರೆ ನಂಗೆ ನೆಮ್ಮದಿ. ಬೆಳಗ್ಗೆಯಿಂದ ಸಾಯಂಕಾಲ ಬಿಸಿಲಾಗ ದುಡಿಬೇಕು ಅವಳು.
ಅಂಗಡ ಮನೆಗ ಬಡೋದು ಬೇಡ.
ಬೇಡಪ್ಪ ಸ್ವಾಮಿ, ಬೇಡಪ್ಪ, ಬೇಡ ಬೇಡ, ನಿಂಗೆ ಕೈ ಮುಗಿದು ಕೇಳ್ಕೊಂತೀನಿ, ಬೇಡ, ಆರಾಮಾಗಿದ್ದು ಬಿಡ್ಲೆ ಅಮ್ಮನ. ಬೇಡಪ್ಪ, ಆ ನರಕ ಬೇಡಪ್ಪ ಸ್ವಾಮಿ. ಹೆಂಗೋ ಕಾಂತಿಗೆ ತಕ್ಕ ಅದು ಬಂತೆ ಅಂತ ಅಕ್ಕನೂ ತಂಗಿ ಇಬ್ರು ಮೆತ್ಕೊಂಡೇ ಇರ್ತಾರೆ, ಬಂತೊಳಗೆ ಮೆತ್ಕೊಂಡಂಗೆ ಅವರಿಬ್ರು ಹಂಗೆ ಇದ್ಬಿಡ್ಲಿ.
ಇವಾಗ ತಬಿತ ತೆತ ಮರಕು ತೋರಗ ಅತ್ತೆ ತಾನೆ?
ಹ್ಞೂ, ಸವಿತಾ ಕೆಲಸ ಮಾಡಬೇಕು ತೋಟದಾಗ, ಅದನ್ನ ನಾನು ನೋಡಬೇಕು. ಅಲ್ಲಿದ್ದಾಗ ಎಲ್ಲರ ಮೇಲೆ ದೌರ್ಜನ್ಯ ಮಾಡ್ಕೊಂಡು ಓಡಾಡ್ತಾ ಇದ್ದಿದ್ದಲ್ಲ, ಇಲ್ಲಿಗೆ ಬಂದ್ಮೇಲೆ ಹಿಂಗೂ ಆರಾಮಾಗಿ ಅವಳವಳು ಕೆಲಸ ಮಾಡ್ಬೇಕು ತೋಟದಾಗ. ಇಲ್ಲ ಆ ತೋಟದಾಗನೇ ಕೆಲಸ ಮಾಡಬೇಕು, ಇಲ್ಲ ಈ ತೋಟದಾಗನೇ ಕೆಲಸ ಮಾಡಬೇಕು.
ಹ್ಞೂ, ಆತು, ನಾನು ಮಾಡ್ತೀನಿ ತೇತ ಆತಾ?
ಆಯ್ತು, ನೀನು ಹಂಗ ಮಾಡಿ ಪುಣ್ಯ ಕಟ್ಕಪ್ಪ.
ತಿತ್ತತೆ ಬೋ ತಿನ್ನು ಬಾ, ಒಬ್ಬತ್ತು ಮರವೆ ತಿನ್ನು ಬಾ.
ಏ ಬೇಡಪ್ಪ. ಗೌರಮ್ಮ ಅಕ್ಕ, ಅದಕ್ಕಮ್ಮ ಬಾಗ್ಲಾಗ ನಿಂತ್ಕೊಂಡು ಮಾತಾಡ್ತಾ ಇದೀಯಾ? ಏನೂ ಇಲ್ಲ, ರಾಮು ಇಟ್ಕೊಂಡು ಸವಿತಾನ ಮನೆ ಕರ್ಕೊಂಡು ಹೋಗು ಅಂತ ಹೇಳ್ತಾವನೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬೇಡಪ್ಪ, ಅವಳು ನೆಮ್ಮದಿಯಾಗವಳೆ, ನಾವು ನೆಮ್ಮದಿಯಾಗಿದ್ದೀರಿ, ಇಲ್ಲೇ ಇದ್ಬಿಡ್ಲಿ ಅಂತ. ಇವಾಗ ಬಂದಾಗಿಂದ ಒಲೆಂಟ್ಸ್ದೊಳೆ ಅಲ್ಲ ಅವಳು. ಹಾ, ಮೂರೊತ್ತು ಇಲ್ಲೇ ತಿಂತಾವಳಲ್ಲ. ಹ್ಞೂನಮ್ಮ, ಯಾವ್ದೋ ಒಂದು ಕೆಲಸ ಮಾಡ್ಕೊಂಡು ಮೂರೊತ್ತು ಇಲ್ಲೇ ತಿಂತಾವಳೆ. ಹ್ಞೂ, ಒಳಗಿಲ್ಲ ಎಣ್ಸಿಲ್ ಬಿಡು ಬಂದಾಗಿಂದ. ಅದಕ್ಕೆ ಹೇಳ್ತಾ ಇದ್ದೀನಿ, ಕುತ್ಕೊಂಡಿದ್ರೆ ನೂರಾರು ಯೋಚನೆ, ತೋಟದಾಗ ಕರ್ಕೊಂಡೋಗಿ ಮೈ ಮುರಿಯೋ ಕೆಲಸ ಮಾಡಿಸ್ರಿ ಅಂತ. ಮಾತಾಡೋಣ, ನೀನು ಒಂಚೂರು ತಿನ್ನು ಬಾಮ್ಮ ಊಟ. ಏ, ಇನ್ನ ಬೆಳಗ್ಗೆ ತಿಂದಿರೋದು ಅರ್ಗಿಲ್ಲಕ್ಕ. ಹಾ, ಅರ್ಗಿದ್ರೆ ಕೇಳ್ತು ಬಾ, 200ಅಷ್ಟು ತಿನ್ನಿ ಅಂತೆ ಬಾ. ಇಷ್ಟ ಇಷ್ಟು ಎಷ್ಟು ಬೇಕಷ್ಟು ತಿನ್ನಿ ಬಾ. ಒಂದೇ ಒಂದು ಒಬ್ಬಟ್ಟುನ ಒಂದಿಷ್ಟು ತುಪ್ಪ ತಿನ್ನಿ ಬಮ್ಮ. ಏ, ಏನು ಬೇಡ ಹೋಗಕ್ಕ. ನಡಿ ನಡಿ ಒಳಕ್ಕ. ಓ, ಏನು ಬೇಡಂತೆ, ಏನು ಬೇಡ, ಏನು ಬೇಕೋ ಅದು ತಿನ್ನಡಿ ನೀನೇ ಇಕ್ಕೊಂಡು. ಹೆಸ್ರು ಬೇಳೆನೋ ಒಂಚೂರು ಒಬ್ಬಟ್ಟು ತಿನ್ನಡಿ. ಏನಕ್ಕ ಇದ್ದಕ್ಕಿದ್ದಂಗೆ? ಏನೋ ಹಿಂಗೆ ಮಾಡ್ಬೇಕು ಅನಿಸ್ತು ಮಾಡಿದ್ರಿ. ಬೆಳಗ್ಗೆಯಿಂದ ಅವಳೇ ಮಾಡಿದ್ಲು ಸವಿತಾ. ಬಾಮ್ಮ ಒಂಚೂರು ತಿನ್ನಿ ಬಾಮ್ಮ, ಎಷ್ಟು ಬೇಕಷ್ಟು. ಓ, ಇನ್ನು ನಾನು ತಿನ್ನಲ್ಲ ಅಂದ್ರೂ ನೀನು ಬಿಡಲ್ಲ. ಬಿಟ್ಟೋರುಂಟೆ, ನಡಿ ತಿನ್ನಡಿ, ಎಷ್ಟು ಬೇಕಷ್ಟು ತಿನ್ನಡಿ.
ಬಡ ಅದೇ ಒಳಗ ಓಕೆ ನೀನ. ಹ್ಞೂ, ನಾನು ಅನ್ನ ಓದ್ತೀನಿ ನಾನು. ಅಂದೋಯ್ತ ಒಬ್ಬತ್ತು ಬಂದಿದ್ದೀನಿ ನಾನು. ಹ್ಞೂ, ಆತು. ಹ್ಞೂ ಹ್ಞೂ, ನೀನು ಅಂದೋಳೆ ಹಂಗ ಬಂಬುರು ಆತಾ? ಹ್ಞೂ, ನಮ್ಮನ್ನ ಚೌಕೆ ಚೌಕೆ.
ಯಾಕೋ ರಾಮು?
ಏನೋ ತತ್ತೀನಿ ಬಾ ನಿಂಕ. ನುಕ್ಕನೆ ಅಮ್ಮ. ಹ್ಞೂ, ನಮ್ಮ ತಿತ್ತತ್ತಿಗೆ ಹೇಳಿರೋದು ತಬೀತ ಅವಳ ಮನೆಕ ಹೋಗೋದು ಬೇರಂತೆ, ಇತ್ತ ಇಲ್ಲಂತೆ. ನೀನು ಓ ಅಮ್ಮ, ಆತಾ? ಓ ನೀನ. ಹ್ಞೂ, ಆತ. ನಮ್ಮ ಅಣ್ಣ ಅಲ್ಲಿ ಆಡೆ ಇಲ್ಲ. ಹ್ಞೂ, ಆಡೆ ಇಲ್ಲ.
ಲೇ ಯಾಕ?
ಸೌಜೆ, ನಾನು ಹೇಳಿದ ಮಾಡಿ ನಿಂಗೆ ದಿನಾನು ತಾಕ್ಕೊತೀನಿ.
ಅದೇನ್ ಕೆಲಸ ಹೇಳಲ್ಲ, ಎಷ್ಟೆಷ್ಟು ಕೊಡ್ತೀಯ ಕಾಸು? 500 500 ರೂಪಾಯಿ ಕೊಡ್ತೀನಂದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡಲ್ಲ. ನಾನು ಇವಾಗ ಹೇಳ್ತಾ ಇದ್ದೀನಿ ಮುಂಚೆನೆ.
ಅದು 500 ರೂಪಾಯ?
ಹ್ಞೂ, ಕೊಡ್ತೀಯ ಕೊಡಲ್ಲ?
ಸೌಜೆ ಕೊಚ್ಚಿನಿ, ಕೊಚ್ಚಿನ ಬಾ.
ಹಂಗ ಬಾ ದಾರಿಕ. 500 500 ರೂಪಾಯಿ ಕೊಡ್ತೀನಿ ಅಂದ್ರೆ ದಿನಕ್ಕ ನೀನು ಹೇಳಿದ ಕೆಲಸ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡಲ್ಲ.
500 ರೂಪಾಯಿ ಜಾಸ್ತಿ ಇಲ್ಲ ಚಾವತಿಯ.
ಓಹೋ, ಇದೆಲ್ಲ ಚೆನ್ನಾಗದಲ್ಲ. ಜಾಸ್ತಿ ಅಂತಂದ್ರೆ ಬೇಡ ಬಿಡು. ಹಂಗಾದ್ರೆ ನೀನು ನೀನು ಹೇಳಿದ ಕೆಲಸ ನಾನು ಮಾಡಲ್ಲ.
ಒಳ್ಳೆಯವರು ಕೊಚ್ಚಿನ.
ಹ್ಞೂ, ಕೊಡು ಕೊಡು.
ಏ ತತ್ತ ತಡತ್ತಾಗೆ ಮಾಡಕ.
ಮಾಡ್ತೀನಿ ಹೇಳ.
ಇನ್ಮೇಲೆ ತಬಿತನ ದಿನ ನಿನ್ ಜೊತೆಗ ತೋಟ ಮಾಡಕ ತೋಟಕ್ಕ ಕರ್ಕ ಹೋಗ್ಬೇಕು.
ಅಷ್ಟೇನಾ? ನಾನು ಇನ್ನೇನು ಅನ್ಕೊಂಬಿಟ್ಟಿದ್ನಲ್ಲಪ್ಪ, ಬೆಟ್ಟನ ಗುಟ್ಟ ಮಾಡಬೇಕು ಅಂತ ಅನ್ಕೊಂಬಿಟ್ಟಿದ್ನೇನೋ. ಓ, ಇಷ್ಟೇನಾ?
ಕರ್ಕ ಹೋಗಿಲ್ಲ ಅಂದ್ರೆ ಕಾಸು ಕೊಡಲ್ಲ ನಾನು.
ಓಹೋಹೋ, ಇದ್ಯಾವ ಮಹಾ ಕೆಲಸ ಬಿಡಲೇ. ಕರ್ಕೊಂಡೋಗ್ತೀನಿ ನಾನು, ದಿನ ಕರ್ಕೊಂಡೋಗ್ತೀನಿ, ನೋಡ್ತಾ ಇರೋವಳನ್ನ.
ಹ್ಮ್, ಆತು, ಕರ್ಕ ಹೋಗು. ಇವಾಗ ನೀನು ಸಾಯಂಕಾಲ ಹೋಗ್ತೀಯಲ್ಲ ತೋಟಕ್ಕ, ಅವಾಗ ಕರ್ಕ ಹೋಗು ನೀನು.
ಇವಾಗ ಬೆಳಗ್ಗೆ ಆಗೋಯ್ತು, ಸಾಯಂಕಾಲದಿಂದ ಲೆಕ್ಕ ಹಾಕ. 500 ರೂಪಾಯಿ ಅಲ್ಲ, 250 ರೂಪಾಯಿ ಕೊಡ್ಬೇಕು. ಸಾಯಂಕಾಲ ಅವಳನ್ನ ಕರ್ಕೊಂಡು ಹೋಗ್ತೀನಿ ನಾನು.
ಕೊಚ್ಚಿನ ಕೊಚ್ಚಿನ.
ಕೊಡ್ಬೇಕು, ಆಮೇಲೆ ಬೀಳ್ತಾ ವೇಟ್ಗಿಲ್ಲ ಅಂತ ಹೇಗ.
ಅಯ್ಯೋ ಕೊಚ್ಚಿನ ಚಾವತಿ, ಕರ್ಕ ಹೋಗು ನೀನು.
ಹೆಂಗೋ 500 500 ರೂಪಾಯಿ ಕೊಡ್ತಾನಂತೆ. ಓ, ಎಷ್ಟು ದುಡ್ಡಾಯ್ತು? ಅಲ್ಲ, ಅವಳನ್ನ ತೋಟಕ್ಕೆ ಕರ್ಕೊಂಡು ಹೋಗೋದು ಏನು ಕಷ್ಟದ ಕೆಲಸನಾ? ಹಾಂ, ಹೆಂಗೆ ಹೇಳ್ತಾನೆ ನೋಡಿ ಇವನು. ಕರ್ಕೊಂಡು ಹೋಗ್ತೀನಿ ನೋಡು. ಬಿಟ್ಟಿಗ ಕಾಸು ಬಂದ್ರೆ ಯಾಕೆ ಬೇಡ ಅಂತಾರೆ? ಆರಾಮಾಗಿ ಮಾತ್ರೆ ಹೇಳ್ಕೊಂಡು ಕುತ್ಕೊಂತೀನಿ, ಅವಳು ಕೆಲಸ ಮಾಡ್ತಾಳೆ ಮಾಡಿ.
ನಿಮ್ಮ ಅಮ್ಮನ ತೋಟಕ್ಕೆ ಕರ್ಕ ಹೋಗೋದು ತುಳುಬ ಅಂತ ಅನ್ಕೊಂಬಿಟ್ಟವಳೆ ತವಾಜಿ. ನಮ್ಮ ಓಲ ಅಮ್ಮ ತೋಟಕ್ಕ. ನನಗೂ ಗೊತ್ತು ಮನು ಓಲ ಬಾ ಓಲ ಒಬ್ಬಚ್ಚಿನ ಆಯ್ತಾಯ್ತ ಒಂದರಿ ನಮ್ಮನ್ನ.
ಮೌ ಜಯಮ್ಮ, ಜಯಮ್ಮ, ಜಯಮ್ಮ.
ಬಂದೇನಪ್ಪ ಪಾಪಣ್ಣ?
ಮೋ ಬಾಮ ಭದ್ರಮ್ಮ, ಮೋ ಜಯಮ್ಮ.
ಅದ್ಯಾವನವನು ಕಿತ್ತೋದನು ನಮ್ಮನೆ ಬಾಗಿಲು ಬಂದು ಅಷ್ಟು ಜೋರ ಕೂಗೋನು? ಏ, ಯಾವನವನು? ನಿನ್ನ ಹತ್ರ ಸಾಲ ಏನು ಇಸ್ಕೊಂಡಿದ್ದೀನೇನಾ? ಏನ್ ಹಂಗ್ ಕೂಗ್ತಾ ಇದೀಯಾ?
ಬಾ, ಕೊಡ್ತೀನಿ ಬಾ ಸಾಲ. ನೀನು ಕೊಟ್ಟಿರೋ ಸಾಲ ವಾಪಸ್ ಕೊಡ್ತೀನಿ ಬಾ.
ಅಲ್ಲ, ಏನೋ ಇವನ ಹತ್ರ ನಾನು ಸಾಲ ಇಸ್ಕೊಂಡಂಗೆ ಮನೆ ಹತ್ರ ಬಂದು ಕೂತ್ಲಿಕ್ತಾವನೆ. ಓಹೋ, ಅಯ್ಯೋ ಪಾಸ್ಗಳ, ನನ್ನ ಇವರಿಬ್ರು ಓಡೋಗೋರು ಅಂತಂದ್ರೆ ಇದೇ ಜಾಮೂನ್ ಮಾಡಿ ಮುಂದೆ ಹಿಂಗೆ ಗುರಾಯಿಸ್ಕೊಂಡು ನಿಂತವ್ರೆ. ಓ, ಇವ್ರು ಬಿಡೋ ಗಾಳಿಗೆ ಜಾಮೂನು ಸುಟ್ಟು ಬೂದೆ ಲಕ್ಷ್ಮಿ ಕಾಣಿಸ್ತಾವಲ್ಲಪ್ಪ.
ಬಂದೇನಮ್ಮ? ಮರ್ಯಾದೆ ಈಚೆಗೆ ಬಂದ್ಬಿಡು, ಇಲ್ಲ ಅಂತಂದ್ರೆ ಜುಟ್ಟು ಹಿಡ್ಕೊಂಬತ್ತೀನಿ ಈಚ್ಕ.
ಯಾವನವನು? ಯಮಗೋಡ್ಗ ನೀರಿಗ್ತಾ ಇದ್ದೀನಿ, ಬರ್ತೀನಿ ಇರು. ಯಾವನವನು ಕೂಗ್ತಾ ಇರೋ ನನ್ನ? ಜೇವ, ಜೇವ, ನಿಮ್ಮ ಅವನ್ ಬಂದವನ್ ಬಾ ಜೇಮ. ಓ ಇರಪ್ಪ, ಯಮಗೋಡಿಗೆ ನೀರಿಗ್ತಾ ಇದ್ನ. ಅವನವನು ಕಿತ್ತೋದ ನಮ್ಮವನು, ಯಾವ ಕಾಲದಾಗೋ ಸತ್ತೋದ್ ಅವನು. ಆ ಯಾ ಗುಣಾಗಿಂದ ಎರಡು ಬಂದವನ್ ಬಾ, ಯಾಕೆ ಬಿಟ್ಕೊಂಡವನೆ. ಬರ್ತೀನಿ ಇರು. ಬೀಳಿನ್ ಬಾ, ಬೀಳಿನ್ ಬಾ. ಮುಂದುವರಿಯುವುದು.